ಪ್ರತಿ ವರ್ಷದಂತೆ ಸಿಗಂದೂರೇಶ್ವರಿ ಚೌಡೇಶ್ವರಿಯ ದೇವಿಯ ಜಾತ್ರಾ ಮಹೋತ್ಸವ ಭಾರಿ ಅದ್ಧೂರಿಯಾಗಿ ನಡೀತದೆ. ಹೋದ ವರ್ಷ ನಾನು ಬರಲಿಕ್ಕಾಗಿಲ್ಲ. ಹಿಂದಿನ ಸರಿ ಮಧು ಬಂಗಾರಪ್ಪನವರು ನಮ್ಮ ಮಾನ್ಯ ಮಂತ್ರಿಗಳು ಬಂದಿದ್ದರು. ಈ ಸರಿ ನಾವು ಬಂದಿದ್ದೀವಿ. ಹಾಗೆ ನಮ್ಮ ಪೂಜ್ಯ ಗುರುಗಳಾದಂಥ ಯೋಗೇಂದ್ರ ಅವಧೂತ್ ಸ್ವಾಮೀಜಿಯವರು ಬಂದಿದ್ದಾರೆ, ಕಾಗೋಡ್ ಸಾಹೇಬರು ಬಂದಿದ್ದಾರೆ. ಈ ಭಾಗದ ಇಡೀ ರಾಜ್ಯದ ಜನರ ಅಪೇಕ್ಷೆ ಭಾಳ ಜನರದ್ದು ಏನಿದೆ, ಇಲ್ಲಿ ಸಿಗಂದೂರಿಗೆ ಬಂದು ಬೇಡಿಕೆಗಳನ್ನು ಈಡೇರಿಸಿ ಹೋಗುವಂಥ ಮಹಾ ತಾಯಿ ಎಲ್ಲರಿಗೂ ರಕ್ಷಣೆ ಕೊಡ್ತಾ ಬಂದಿದ್ದಾಳೆ. ಮತ್ತು ಭಾಳಷ್ಟು ಜನರು ಅವರ ಬೇಡಿಕೆಗಳೆಲ್ಲ ಈಡೇರುವಂಥ ಈ ತಾಯಿ ಭಾಳ ಹಿಂದಿಂದಲೂ, ನಾನು ಬಹುಶಃ ಸುಮಾರು ಮೂವತ್ತು ವರ್ಷದ ಹಿಂದೆ ನಾನು ಈ ಕ್ಷೇತ್ರಕ್ಕೆ ಬರ್ತಾಯಿದ್ದೆ. ಆವಾಗ ಇಲ್ಲಿರಲಿಲ್ಲ, ಕೆಳಗಡೆ ಇತ್ತು. ಆವಾಗ ಸಣ್ಣ ಗುಡಿಸಲಲ್ಲಿರುವಂಥ ದೇವಿ ಇವತ್ತು ಇಲ್ಲಿ ನೆಲೆ ಊರಿಸಿ ಇಡೀ ರಾಜ್ಯದ ಜನರಿಗೆ ಪರಿಚಯ ಇರುವಂಥ ಇದರಲ್ಲಿ ಇವತ್ತು ಈ ಈ ದೇವಸ್ಥಾನ ಅಷ್ಟು ಎತ್ತರಕ್ಕೆ ಬೆಳೆದಿದೆ ಅಂತ ಹೇಳಿದರೆ ಒಂದು ಶಕ್ತಿ ಇದೆ ಇಲ್ಲಿ. ಈ ಸಿಗಂದೂರು ದೇವಿಯ ಒಂದು ಶಕ್ತಿ ಇದೆ. ಹಾಗಾಗಿ ಆ ತಾಯಿಯ ಆಶೀರ್ವಾದ ತಗೊಳ್ಕೊಳ್ತಾ ನಾನು ಬೇಡೋದಷ್ಟೇ, ಇಡೀ ರಾಜ್ಯದ ಜನರಿಗೆ, ರಾಷ್ಟ್ರದ ಜನರಿಗೆ ಯಾವುದೇ ತೊಂದರೆ ಆಗದೆ ನೋಡ್ಕೋಬೇಕು ಅನ್ನೋದೇ ತಾಯಿಯಲ್ಲಿ ನಾವು ಬೇಡ್ಕೊಳ್ತಾ, ತಾಲೂಕಿನ ಜನರಲ್ಲಿ ವಿಶೇಷವಾಗಿ ನಮ್ಮ ತಾಲೂಕಲ್ಲಿ ಯಾವುದೇ ಅನಾಹುತ ಆಗಬಾರ್ದು ತಾಯಿ. ಇನ್ನು ಮುಂದೆ ಕೊರೋನಾ ಗಿರೋನಾ ಅಂತ ಯಾವುದೇ ಕಾಯಿಲೆಗಳು ಈ ಕಡೆ ಬರಬಾರ್ದು ಅಂತ ಹೇಳಿ ಆ ತಾಯಿಯಲ್ಲಿ ಬೇಡ್ಕೊಳ್ತಾ ಸಮಸ್ತ ಜನರಿಗೆ ಈ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ.
ಸರ್, ಈಗ ಈ ಒಂದು ತಾಣ ಪ್ರವಾಸಿ ತಾಣವಾಗಿ ಮತ್ತು ಧಾರ್ಮಿಕ ತಾಣವಾಗಿ ಅಭಿವೃದ್ಧಿಗೆಲ್ಲ ವರ್ಷ ಇದೆ. ಸೇತುವೆ ಕೂಡ ಕಾಮಗಾರಿ ಮುಗಿತಾ ಬಂದಿದೆ.
ಹೌದು, ಹ್ಞೂ
ಏನು ಇದು ಕನೆಕ್ಷನ್ ಯಾವಾಗ ಮುಗಿಯುತ್ತೆ, ಸಂಪರ್ಕ ಸಿಗುತ್ತೆ ಸರ್?
ಇದು ಈಗಾಗಲೇ ಬಹುಶಃ ಅವರು ಮಾರ್ಚ್ ಅಥವಾ ಇದು ಏಪ್ರಿಲ್ ಮೇ ಒಳಗೆ ನಾವು ಮಾಡಿಕೊಡ್ತೀವಿ ಅಂತೇಳಿ ಅವ್ರು ಏನೋ ಹೇಳಿದಾರಂತೆ.
ಈ ಕಡೆ ಈ ಕಡೆ ನೋಡಿ
ಮಾನ್ಯ ಗಡ್ಕರಿ ಅವರನ್ನು ಕರೆಸ್ಬೇಕಂತ ಅವರಲ್ಲಿ ಒಂದಿದೆ. ಗಡ್ಕರಿ ಅವ್ರು ಹೋದ ಸರಿ ಶಂಕುಸ್ಥಾಪನೆಗೂ ಬಂದಿದ್ದರು, ಅವರೇ ಬರ್ಬೋದು ಅಂತ ಇದೆ. ಅಥವಾ ಬೇರೆ ಯಾರು ಬರ್ತಾರೋ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಸದ್ಯದಲ್ಲಿ ನಮ್ಮ ರಾಜ್ಯದ ಮಂತ್ರಿಗಳಾದ ಜಾರಕಿಹೊಳಿ ಅವರು ಹದಿನೇಳನೇ ತಾರೀಕು ಬರ್ತೀನಿ ಅಂತ ಹೇಳಿದರು, ಅದು ಮುಂದೆ ಹಾಕ್ಕೊಂಡಿದ್ದಾರೆ. ಇನ್ನು ನಾಲ್ಕೈದು ದಿವಸದಲ್ಲಿ ಅವರು ಸಹ ಇಲ್ಲಿ ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತಾರೆ. ಅವ್ರು ಪರಿಶೀಲನೆ ಮಾಡಿದ ಮೇಲೆ ದಿನಾಂಕವನ್ನು ಘೋಷಣೆ ಮಾಡ್ತಾರೆ.
ಸರ್. ಪ್ರವಾಸಿ ತಾಣವಾಗಿ ಅಭಿವೃದ್ಧಿ ಮಾಡೋದಕ್ಕೆ ಸರ್ಕಾರ, ರಾಜ್ಯ ಸರ್ಕಾರದಿಂದ ಏನಿದೆ ಸರ್ ಕ್ರಮ?
ಇಲ್ಲ, ನಾವು ಈಗ ಜೋಗ ಪ್ರಾಧಿಕಾರವನ್ನು ನಾವು ಮಾಡ್ತಾ ಇದ್ದೀವಿ. ಈಗ ಜೋಗ ಪ್ರಾಧಿಕಾರ ಆದಮೇಲೆ ಪ್ರವಾಸಿ ಸ್ಥಳ ಮಾಡಬೇಕು ಅನ್ನೋದು ನಮಗಿದೆ ಇಲ್ಲಿ. ಖಂಡಿತ ಅದನ್ನು ಇದೆ. ನಾವು ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಎಲ್ಲ ಮಾಡಬೇಕು, ಅಥವಾ ಇನ್ನೂ ಬೇರೆ ಬೇರೆ ಏನೇನಿದೆ ಅದೆಲ್ಲ ಮಾಡಬೇಕನ್ನೋ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಖಂಡಿತ ಜೋಗ ಪ್ರಾಧಿಕಾರದ ನೂರ ತೊಂಬತ್ತು ಕೋಟಿ ಜನರು ನಿರಂತರವಾಗಿ ಜೋಗಕ್ಕೆ ಬರಬೇಕು, ಅದೇ ಥರ ಇಲ್ಲಿಗೂ ಬರಬೇಕನ್ನೋ ರೀತಿಯಲ್ಲಿ ಪ್ರವಾಸಿ ಸ್ಥಳ ಮಾಡಬೇಕನ್ನೋದು ನಾನು ಆಸೆ ಇಟ್ಕೊಂಡಿದ್ದೇನೆ. ಅದನ್ನು ಮುಂದಿನ ಭಾಗದಲ್ಲಿ ಕ್ರಮ ತಗೊಳ್ತೇನೆ.
ಸರ್, ಈಗ ಅಡಿಕೆ ಬೆಳೆಗಾರರ ಒಂದು ಸಮಾವೇಶ.
ಹಾಂ, ಇದು ಹದಿನೆಂಟನೇ ತಾರೀಕು ಅಡಿಕೆ ಬೆಳೆಗಾರರ ಮಹಾ ಸಮಾವೇಶ ನಡೀತಾ ಇದೆ. ಇದು ನಮ್ಮ ಸಾಗರದಲ್ಲಿ ಮೂರು ತಾಲೂಕುಗಳನ್ನು ಸೇರಿ ಒಂದು ಸಭೆಯನ್ನು ಮಾಡ್ತಿದ್ದಾರೆ. ಅದಕ್ಕೆ ಕೇಂದ್ರ ಮಂತ್ರಿಗಳು ಬರ್ತಾ ಇದ್ದಾರೆ, ರಾಜ್ಯದ ಮಂತ್ರಿಗಳು ನಮ್ಮ ಮಲ್ಲಿಕಾರ್ಜುನರು ಬರ್ತಾ ಇದ್ದಾರೆ, ನಮ್ಮ ಜಿಲ್ಲೆಯ ಮಂತ್ರಿಗಳು ಮತ್ತು ನಾವು ಮತ್ತು ಎಲ್ಲ ಎಮ್ ಎಲ್ ಎಗಳು, ತಾಲೂಕಿನ ಜಿಲ್ಲೆಯ ಎಮ್ ಎಲ್ ಎಗಳು ರಾಘವೇಂದ್ರ ಅವರೆಲ್ಲರೂ ಬರ್ತಾ ಇದ್ದಾರೆ. ಕೇಂದ್ರದ ಇವತ್ತು ಅಡಿಕೆ ಬೆಳೆಗಾರರಲ್ಲಿ ಏನೇನು ಅನಾಹುತಗಳಾಗ್ತದೆ, ಏನೇನಾಗಿದೆ, ಕೇಂದ್ರದ ಅಥವಾ ರಾಜ್ಯ ಸರ್ಕಾರಗಳು ಬೇಡಿಕೆಗಳು ಏನಿದೆ ಅದರ ಬಗ್ಗೆ ಅವರೆಲ್ಲ ಹೋರಾಟಕ್ಕೆ ಏನು ಇಟ್ಕೊಂಡಿದ್ದಾರೆ, ಅದಕ್ಕೆ ನಾವು ಸಹ ಪಾಲ್ಗೊಳ್ತಾ ಇದ್ದೀನಿ. ರೈತರ ಪರವಾಗಿ ಧ್ವನಿಯಾಗಿ ನಾನು ಸಹ ಭಾಗವಹಿಸ್ತಾ ಇದ್ದೀನಿ. ಹದಿನೆಂಟನೇ ಸಂಪೂರ್ಣ ಬೆಂಬಲ ಕೊಟ್ಟಿದ್ದೇನೆ ನಾನು.